ಅಲ್ಲೋ ಚಂದ್ರಣ್ಣ, ಅದು ಹೆಂಗ ನಿಮ್ಮ ಸೊಸಿ ಆ ಬರೀ ಆಸ್ತಿ ನೋಡೇ ಮದುವೆ ಆಗಕತ್ತಾಳ ಅಂತಂದು ಅನಸ್ತು? ನಾನು ಎಲ್ಲ ಥರ ಅಸ್ತ್ರ ಬಿಟ್ಟು ನೋಡಿದ್ನಪ್ಪ, ಈಕಿ ಬಿಡ್ತಾಳ ಅನ್ನೊಂದು ಬಿಡ್ಲಿಲ್ಲ. ಮಕ್ಳು ಆಗಂಗಿಲ್ಲ ಅಂದ್ರು ನನ್ನ ಮಗನ ಮದುವೆ ಮಾಡ್ಕೊಂತಾನೆ ಅಂದ್ಲಲ್ಲ, ಹಂಗಾಗಿ ಆಕಿ ಮ್ಯಾಗ ಒಂದು ಕಣ್ಣಿಟ್ಟ ಇದ್ದೆ ನಾನು. ಆಕೆ ಎಲ್ಲರ ಹೋದ್ರು ಬಂದ್ರು ಒಟ್ಟು ಆಕಿನ್ನು ಲಕ್ಷ ಇಟ್ಕೊಂಡ ಇದ್ದೆ. ತಿರ್ಗ ಒಂದಿನ ಏನಾತು, ಮನ್ಯಾಗ ಯಾರು ಇದ್ದಿಲ್ಲ, ಆಕಿ ಫೋನ್ಯಾಗ ಮಾತಾಡಕತ್ತಾಳ. ನಾನು ಬರ್ತೇನೆ ಅಂತ ಆಕಿಗೆ ಏನು ಗೊತ್ತು, ಆಕಿ ಪಾಡಿಗೆ ಆಕಿ ಆರಾಮ ಆಕಿ ಮದುವೆ ಆಗೋ ಹುಡುಗನ ಜೊತೆ ಮಾತಾಡ್ಕೊಂತ ನಿಂತ್ಬಿಟ್ಟಾಳ. ಮದುವೆ ಆಗೋ ಹುಡುಗ ನನ್ನ ಮಗ ಅಲ್ಲ, ತಾನು ಬೇರೆದನ್ನ ಇಷ್ಟಪಟ್ಟಾಳ ಆಕಿ, ಅವನ ಜೊತೆ ಮಾತಾಡ್ಕೊಂತ ನಿಂತಾಳ. ಹಾಂ, ಅವ್ನಿಗೆ ಮಕ್ಳು ಆಗಂಗಿಲ್ಲ ಏನಿಲ್ಲ, ಆಸ್ತಿ ಸಂಬಂಧ ಅವ್ನ ಮದುವೆ ಆಗಕತ್ತೇನಿ, ತಲೆ ಕೆಡಿಸ್ಕೊಬೇಡ, ಮದುವೆ ಆಗೋದೊಂದ ತಡ ಜಗಳ ಮಾಡಿ ಅವನ ಜೊತೆ ಡೈವರ್ಸ್ ಮಾಡ್ಕೊಂಡು ರೊಕ್ಕ ಪಕ್ಕ ಎಲ್ಲ ತಗೊಂಡು ಬಂದ್ಬಿಡ್ತಾನೆ, ನಾನು ನೀನು ಎಲ್ಲರೂ ಹೋಗಿ ದೂರ ಎಲ್ಲರ ಹೋಗಿ ಜೀವನ ಮಾಡೋಣ ಅಂತಂದು ಮಾ ಫೋನ್ಯಾಗ ಡೀಟೇಲಾಗಿ ಹೇಳಕತ್ತಾಳ. ನಾನು ಹೊಟ್ಟೆ ಎಷ್ಟು ಉರಿಬೇಡ ಹೇಳು, ಹಾಂ, ಒಬ್ಬ ತಂದೆಯಾಗಿ ಮಗಗೆ ಹಿಂಗೆ ಅನ್ಯಾಯ ಆಕತಿ ಅಂದ್ರೆ ಅದಕ್ಕೆ ಹಾಂ ಮತ್ತು ಅದನ್ನ ನಿನ್ನ ಮುಂದೆ ಹೇಳ್ಕೊಬೇಕಂದು ಅಷ್ಟು ವಿಚಾರನ. ಈಗ ಓಟು ಬೇಡ ಬೇಡ, ಸುಮ್ಮನೆ ಟೈಮು ಅದು ಸರಿ ಆಗಂಗಿಲ್ಲ, ಆಮೇಲೆ ಮುಂದೆ ಹೆಂಗೆ ಬರ್ತೈತಿ ಹೆಂಗಿಲ್ಲ ನೋಡೋಣ ಅದಕ್ಕೆ ಅಂತಂದು ಒಂದು ಮಾತು ಅಂದೆ ನಿನ್ನ ಮುಂದೆ, ಹಿಂಗೆ ಹಿಂಗಾಗೈತಿ ಮದುವೆ ತಪ್ಪಿಸ್ಬೇಕಲ್ಲ ಅಂತಂದು. ಮತ್ತು ನೀ ಕೊಟ್ಟ ಐಡಿಯಾನ ಉಪಯೋಗ ಮಾಡ್ಕೊಂಡೆ. ಹಾಂ, ಅವನು ನಮ್ಮ ಹೆಂಡತಿ ತಮ್ಮದ್ದು ಅಂದ ಅಂತಾಗಿನ, ಇದು ಹೆಂಗ ಕತಿ, ಇದು ಹೆಂಗೆ ಇಷ್ಟೆಲ್ಲ ಸಾಲ ಮಾಡ್ಕೊಂಡಿ, ಏನಾರ ಐತೇನು ಇದಕ್ಕೆ ಅಂತಂದೆಲ್ಲ ಕೇಳಾಕತ್ತಿದ್ದ ಅವನ. ಅಮ್ಮ ರೊಕ್ಕ ಎಲ್ಲಿ ಇದು ಹೋತು, ಏನು ಮಾಡಿದಿ ಅಂತಂದು. ಅದಕ್ಕೆ ಅದನ್ನ ಹೇಳ್ಬೇಕಾತ್ ನಾವು ಸುಮ್ಮನೆ ಹೆಂಗ್ಸ್ರಿ ಹೋಗಿದ್ದೆ, ಅದು ಮಾಡಿದೆ ಇದು ಮಾಡಿದೆ ಅಂತ ಸುಳ್ಳು ಸುಳ್ಳು ಅಪ್ಪ ಅದು ನನ್ನ ಮೇಲೆ ನಾನು ಹಾಕ್ಯಬೇಕಾತ್ ನೋಡೋದನ್ನ. ಅಬ್ಬಾ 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 ಚಂದ್ರಣ್ಣ ಅಡ್ಡಿ ಇಲ್ಲ ಬಿಡಪ್ಪ, ಮಗನ್ ಸಲುವಾಗಿ ಆ, ಇಂಥ ಒಂದು ಇಷ್ಟು ವಯಸ್ಸಾದ್ಮೇಲೆ ಇಂಥ ಒಂದು ಅಪವಾದ ನಿನ್ ಮೇಲೆ ಹಾಕಿಂದಿಯಲ್ಲ, ಆ ಆದ್ರ ನೀನ್ ಮೆಚ್ಬೇಕು ಬಿಡ ನೀನು, ಅಡ್ಡಿ ಇಲ್ಲ. ಮಗಗ ಸಲುವಾಗಿ ಇಷ್ಟೆಲ್ಲ ಮಾಡಾಕತ್ತಿದಿ, ನಾಳೆ ನಿನ್ನ ಕಡೆ ಕಾಲಕ್ಕೆ ಚಂದ ನೋಡ್ಕೊಂಡ್ ಹೋಗ್ಬೇಕಪ್ಪ ಮಗ ಸೊಸಿ, ಅಷ್ಟ ಬಗ್ಸದ್ ನೋಡ್ ನಾನು. ಯಾರಿಗ್ ಗೊತ್ತು ಬಿಡೋ ಸಿದ್ದ, ಮುಂದಿನ ಜೀವನ ಯಾರು ಕಂಡು ಉಂಡಾರ ಹಿಂಗಾಕತಿ ಹಿಂಗ ಇಲ್ಲ ಅಂತಂದು. ನಾಳೆ ಮುಂದವ್ರು ನಮ್ಮನ್ನ ಸಾಕ್ತಾರ ಸಾಕಂಗಿಲ್ಲ ಅಂತಂದು ಏನು ಭರೋಸೆ ಐತೇನು? ಅದ್ರ ಸಲುವಾಗಿ ಏನಾರ ಮಕ್ಳು ಜೋಪಾನ ಮಾಡ್ತೇವೆ ನಾವು? ಏನಿಲ್ಲ. ಮತ್ತು ನಮ್ಮ ಕರ್ತವ್ಯ ಇರ್ತೈತಪ್ಪ, ನಾವು ಮಾಡ್ತೇವೆ. ನಮ್ಮ ಹಣೆ ಬರ್ದಾಗ ಏನು ಬರ್ತದಂತ ದೇವ್ರು ಅದನ್ನ ಅನ್ಭವಿಸೋದು. ಯಾರು ದುಡ್ದು ದುಣ್ಣಕ್ಕಾಗಲ್ಲ, ಪಡ್ದದ್ದ ಉಣ್ಬೇಕು. ನಾ ಏನು ಬೇಕಾದಟ್ಟು ದುಡ್ದಿಟ್ಟನೆ ಅಂದ್ರೂ ನಮ್ಮ ನಸೀಬ್ದಾಗ ಅದು ಬರ್ದಿಲ್ಲ ಅಂದ್ರೆ ಯಾವ ಕಾರಣಕ್ಕೂ ಸಿಗಂಗಿಲ್ಲ. ಏನೋ ಒಳ್ಳೇದಾಗಬೇಕಲ್ಲ, ಮಕ್ಕಳಿಗೆ ಕಣ್ಣೆದುರಿಗೆ ಕೆಟ್ಟದ್ದಾಕದೆ ಅಂದ್ರೆ ನೋಡ್ಕೊಂಡಿರಕ್ಕಾಗಲ್ಲ ತಾಯಿ ತಂದೆ. ಅದಕ್ಕೆ ಅವರು ಮಾಡ್ಯಾರ ಇದೊಂದು ಏನೋ ಉಪಯೋಗ ಆತಲ್ಲ, ಸರಿ ಬಿಡು. ನಡ್ರಿಪ್ಪ, ಮತ್ತು ಮುಂದೆ ಕೆಲಸದವು ಬಡ ಬಡ ಹೋಗೋಣ. ಅಲ್ಲ ನಾಗಣ್ಣ, ಮತ್ತು ಅವ್ರ ಮೆಂಬರ್ ಮನೆಗೆ ಹೋಗೋಣ ಅಂದೆ ಸುಮ್ಮನೆ ಆಗ್ಬಿಟ್ಟಲ್ಲ ನೀರಿನ ಸಲುವಾಗಿ. ಆ, ಕಾಕರ ಯಾರು ಏನೋ ಹೋಗೋದ್ ಬೇಡ ಅಂತ ತಗೊಳ್ರಿ. ಆ ಮೆಂಬರ್ನ ಬಂದಾನ ಅಲ್ಲಿ ಓಣ್ಯಾಗ ಬಂದು ಹೇಳಕತ್ತೇನ, ಯಾರು ಬರ್ಬೇಡ್ರವ ಮನೆ ತಕ, ಇನ್ನೊಂದು ಎರಡು ಮೂರು ದಿನ ತಡ ಆಕತಿ, ಪೈಪ್ ಅದು ಒಡ್ದೈತಿ, ಅದಕ್ಕೆ ಟ್ಯಾಂಕರ್ ಕಳಿಸ್ಕೊಡ್ತೇನೆ, ಮತ್ತು ನೀವು ಅಲ್ಲಿ ಬಂದು ಹುಯಿ ಅಂತ ನಿಂದ್ರಬೇಡ್ರಿ ಅಂತಂದು ಹೇಳಾಕತ್ತಿದ್ದ. ಅದಕ್ಕೆ ಮತ್ತು ನೀವು ಹೋಗೋಣ ಅಂತ ಹೇಳಿ ಬಂದಿದ್ರಂತ, ಹಂಗಾಗಿ ಹೇಳೋಣ ಅಂತಂದು ಬಂದು ನಾನು ಮುಂದಕ್ಕೆ ಬೇಡ ಹೋಗೋದು ಅಂತೇಳಿ. ಹೌದನ, ಚಲೋ ಆತ್ ಬಿಡ. ಗೊತ್ತಾಗಿರ್ಬೇಕು ಮಗ್ಗ ಅವನಿಗೆ, ಇನ್ ಬಂದ್ರೆ ಬನ್ನಿ ಮುಂದೆ ನಿಂತ್ಕೊಂಡ್ ಬಾಯ್ ಮಾಡ್ತಾರೆ ಏನ್ ತೊರಗ ಬರ್ಗ ತಗಂತಾರ ನನಗ ಅಂತೇಳಿ ಅದಕ್ಕೆ ಬಂದಾನ ಓಡೋಡಿ. ಹ್ಞೂ ಚಲೋ ಆತ್ ಬಿಡ, ಕಳಿಸ್ತೇನೆ ಅಂತ ಅವನ ಅಂದಾನಲ್ಲ, ಹೋಗೋದ್ ತಪ್ತು. ಹ್ಞೂನಪ್ಪ, ಅದ ಮತ್ತು ಅಂದಂಗಪ್ಪ, ಇದು ಅಂಗಡಿ ಚಾವಿ ಕೊಟ್ಟಿದ್ರ ಕದನಾರ್ ತೆಗಿತಿದ್ ನಾನು. ಬೆಳಗ್ಗೆ ಬೆಳಗ್ಗೆ ವ್ಯಾಪಾರ ಚಲೋ ಆಕಿರ್ತೈತಿ, ಈಗ ಕದ ಹಾಕ್ಯಂಡ್ ಕುಂದ್ರದು ಏನೈತಿ? ಅಬಾ ಬಾ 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 ಬಾ, ಹೌದು ಬಿಡಪ್ಪ ಪ್ರಶಾಂತ್, ಪರಿಶಾಣೆ ನೋಡ್ಲಿ ಮಗ ನೀನು. ಆ ನಿನ್ನ ಸಲುವಾಗಿ ನಾನು ಇಷ್ಟೆಲ್ಲ ಪೇಚಾಡಕತ್ತೀನಿ, ಬಡ್ದಾಡಕತ್ತೀನಿ, ತೆಗಿ ನನ್ನ ಮಗನ ಜೀವನ ಸರಿ ಆದ್ರೆ ಸಾಕು ಅಂತಂದು. ಆ, ನೀ ನೋಡಿದ್ರ ಚಾವಿ ಕೊಡು ಯಪ್ಪ, ಕದ ತಕೊಂಡ್ ಕುತ್ಕೊಂತಾನೆ ಅಂಗಡಿನ, ವ್ಯಾಪಾರ ಆಕತ್ ಮುಂಜಾನೆ ಅಂತ ಬಂದಿಯಲ್ಲ. ಹಾ, ಹೆಂಗ್ ವಿಚಾರ ಮಾಡ್ತಿಲ್ಲ ನೀನು? ನಿಮ್ಮ ಅವ್ಗ ಏನ್ ಹೇಳೈತ್ ನಿನ್ನೆ? ಪೊಲೀಸರು ಬಂದು ಸಾಲದ ಸಂಬಂಧ ಎಲ್ಲ ಕಿಲಿ ಹಾಕ್ಯಂಡ್ ಹೋಗ್ಯಾರ ಅಂತ ಹೇಳೈತಿಲ್ಲ. ಮತ್ತೆ ಈಗ ನಿಮ್ಮ ಅವ್ಗ ಸುದ್ದಿ ಗೊತ್ತಾಗ್ದಂಗ ಇರ್ತತೆ, ನೀ ಕದ ತಕೊಂಡ್ ಕುಂತ್ರ ಯಾರು ಹೇಳ್ದಂಗ ಇರ್ತಾರ, ಮನೆ ಅಂಗಡಿಗೆ ಬಂದಾರ ಅಂದ ಅಂತಾರ. ನಿನ್ನೆರ ಹಿಂಗಾತು, ಇವತ್ತ ಅಲ್ಲಿ ಅಂಗಡಿ ತೆಗ್ದಾರ ಅಂತ ನಿಮ್ಮ ಅವ್ವನ್ ಕಿವಿ ಬಿತ್ತಪ್ಪ ಇದು ಸುದ್ದಿ ಅಂದ್ರ ಸುಮ್ಬಿಡ್ತಾಳ ಆಕಿ ನಿನ್ನ. ನೀನ ಶಾಣೆ, ನೀನು ಒಂದಿನದ ವ್ಯಾಪಾರದ ವಿಚಾರ ಮಾಡಕ್ ಹೋಗ್ಬೇಡ, ನಿನ್ ಜೀವನ ಸರಿಯಾಗ ನೋಡ್ಕೆ. ಹೌದು, ನಿಮ್ಮಪ್ಪ ಅನ್ನೋದು ಕರೆ ಐತಿ, ನೀನು ವಿಚಾರ ಮಾಡ್ಬೇಕು ಬಿಡ, ವ್ಯಾಪಾರಸ್ಥಾಗಿ ನೀನು ಹಿಂಗೆ ಮಾಡಿದ್ರೆ ಹೆಂಗ? ಅದ ಅಂತಾನೆಪ್ಪ. ಅದು ಅಲ್ದ ನಿನಗೇನು ಹಗಲಲ್ಲ ಹಗಲಲ್ಲ ರಜೆ ಸಿಗಂಗಿಲ್ಲ. ನಿಂದೇನಪ್ಪ ಗೌರ್ಮೆಂಟ್ ನೌಕರಿ, ವಾರಕ್ಕೊಂದು ರಜೆ, ಗೌರ್ಮೆಂಟ್ ರಜೆ ಅದು ಇದು ಇರ್ತೈತಿ ಅನ್ನಕ್ಕ ವರ್ಷ ಪೂರ್ತಿ ದುಡಿಯೋದು ಇದ್ದದ್ದ. ಅದಕ್ಕೆ ತಲೆ ಕೆಡ್ಸ್ಕೊಳ ಬೇಡ, ಹೆಂಗೂ ಕದ ಹಾಕೇವಿ ಹಂಗೂ ಕದ ಹಾಕೇವಿ, ತಲೆನೂ ಕೆಡ್ಸ್ಕಿಲ್ದಂಗ ಹೆಂಡತಿ ಕರ್ಕಂದು ಎಲ್ಲಾರ ಹೋಗಿ ಅಡ್ಡಾಡ್ಕೆಂಬ ಒಂದ್ ನಾಲ್ಕು ದಿವಸ. ಮದುವೆ ಆದಾಗಿದ್ದ ಪಾಪ ಹುಡುಗಿನ ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಮನಿ ಆತು ನೀನಾತು ನೀನಾತು ಮನಿ ಆತು, ಒಟ್ಟ ಅಡ ಒಡ ಅಡ ಒಡ ಚಲೋ ಇಟ್ಟಿರ್ತಾಳೆ ನಿಮ್ಮ ಅವ್ವನ. ಕೇಳಿ ಕೇಳಿ ಆಕಿಗೆ ಸಾಕಾಗಿರ್ತೈತಿ. ಅದಕ್ಕೆ ಸುಮ್ಮನೆ ಎತ್ಲಾಗರ ಊರಿಗೆ ಕರ್ಕೊಂಡು ಹೋಗು, ನಾಲ್ಕು ದಿನ ಅಡ್ಡಾಡ್ಕೆಂಬ. ನೀನು ನಿನ್ನ ಹೆಂಡತಿ ಕರ್ಕೊಂಡು ಟೂರೆಲ್ಲ ಅಡ್ಡಾಡ್ಕೊಂಡ್ ಬಾ, ಅಲ್ಲಿ ತನಕ ನಿಮ್ಮ ಅತ್ತೆ ಮನ್ಯಾಗನ ಇರ್ತೇವೆ ನಾನು ಹಿ ನಿಮ್ಮವ್ವ ಕೂಡ. ನೀನೇ ನಮ್ಮ ಬಗ್ಗೆ ಕಾಳಜಿ ಮಾಡಕ್ ಹೋಗ್ಬೇಡ, ಎಲ್ಲ ಸುದ್ದಾಕತಿ ಅದು ಬಳೆ, ತಲೆ ಕೆಡಿಸ್ಕೆಲಾರ್ದಂಗೆ ಸುಮ್ಮನೆ ಅಡ್ಡಾಡ್ಕೆಂಬ ನೀನು. ಅಲ್ಲಪ್ಪ, ಕದ ತೆಗಿಯಾಕ ಬೇಡ ಅಂತೆ ಅಂಗಡಿದ, ಹಿಂಗೆ ಊರ ಅಡ್ಡಾಡಕ್ ಹೋದ್ರ ಅವು ಸುಮ್ಮನೆ ಇರ್ತಾಳ ಇದಕ್ಕೆ, ಮತ್ತೆ ಇದಕ್ಕೇನು ಅನ್ನಂಗಿಲ್ಲ ಅಂತೀಯ. ಅಷ್ಟಕ್ಕೂ ನಿಮ್ಮ ಅವ್ಗ ಯಾಕೆ ಎಲ್ಲ ಹೇಳಕ್ ಹೋಗಿದಿ, ಇಂತಲ್ಲೇ ಹೋಗ್ತಾನೆ ಇಂತಲ್ಲೇ ಬರ್ತಾನೆ ಅಂತಂದು? ನನ್ನ ಎದುರಿಗೆ ಹೇಳಿರ್ತಿಲ್ಲ, ಸಾಕು ಹೋಗ್ ನೀನು, ನಾ ಎಲ್ಲ ನಿಮ್ಮ ಅವ್ಗ ಹೇಳ್ಕೊಂತಾನೆ, ಏನು ಹೇಳ್ಬೇಕಂತ ಗೊತ್ತೈತಿ ನನಗೆ. ಹ್ಞೂ ಸರಿ ತಗೊಳಪ್ಪ, ಅಷ್ಟ ಮಾಡ್ತಾನೆ. ಅಂದಂಗೆ ನಾವು ಎಲ್ಲಿ ಹೋಗಿಲ್ಲ, ಆಕಿಗೆ ಮಾದೇವಿಗೆ ಬ್ಯಾಸರ ಆಗೈತಿ, ಒಟ್ಟು ಅಡ್ಡಾಡ್ಸ್ಕೊಂಬಂದೆ ಅಂದ್ರೆ ಒಂದು ಸ್ವಲ್ಪ ಸಮಾಧಾನ ಆಕೈತಿ ಆಕಿಗೆ ಮನ್ಸಿಗೆ. ಹಾಂ ಸರಿ ತಗ, ಅಷ್ಟು ಮಾಡು. ಅಂದಂಗೆ ನಾಗಣ್ಣ, ನಮ್ಗೆ ಒಂದು ಮನೆ ನೋಡ್ಬೇಕತ್ ನೋಡ. ಮನೆ ಹಳೇದಾದ್ರೆ ನಡಿತೈತಿ, ಏನು ತೊಂದ್ರೆ ಇಲ್ಲ. ಯಾಕಂದ್ರೆ ನಾವು ಮತ್ತು ಬಿಚ್ಚಿ ಮನೆ ಹಾಕಿಸ್ಕೊಂತೀವಿ, ಈಗ ಹೊಸ ಮನೆ ತಗೊಳಕ್ ಹೋದೆ ಅಂದ್ರೆ ಭಾಳ ಖರ್ಚು ಬರ್ತೈತಿ. ಅದಕ್ಕೆ ಒಂದು ಹಳೆ ಮನೆ ಕಡೆ ಖಾಲಿ ಜಾಗ, ಹ್ಞೂ ಖಾಲಿ ಜಾಗ ಅಂದ್ರೆ ಊರನ್ ಯಾವ ಖಾಲಿ ಇರಲ್ಲ, ಮತ್ತು ಹಳೆ ಮನೆನ ತಗೋಬೇಕು. ಅದಕ್ಕೆ ಒಂದು ಎಲ್ಲರ ಹಳೆ ಮನೆ ಇದ್ರು ನೋಡ, ತಗೊಂಡು ಮನೆ ಕಟ್ಟಿಸ್ಕೊಂಡು ಇದ್ಬಿಟ್ರಾತ್. ನಾವು ಏನು ಮಾಡ್ತೀವಿ ಬಿಡ ಮಾರಾಯ, ಹಳೆ ಮನ್ಯಾಗ ಇದ್ದು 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 ಸಾಕಾಗೈತಿ. ಮತ್ತು ರೊಕ್ಕ ಬಂದವಲ್ಲ, ನೀ ಏನು ಮಾಡೋದೈತಿ? ಇರೋ ತನಕ ಚಂದಾಗಿ ಉಂಡು ತಿಂದು ಚಲೋ ಮನ್ಯಾಗಿದ್ದು ಸುಖವಾಗಿದ್ದು ಒಂದಿನ ಹೋದ್ರ ಆತಪ್ಪ. ಮನಿನಾ?
ವಿಚಾರ ಮಾಡ್ತಾನೆ ತಡಿ. ನನಗೆ ಗೊತ್ತಿದ್ದಂಗೆ ಈಗ ಸದ್ಯಕ್ಕೆ ಯಾವು ಇಲ್ಲಪ್ಪ ಕೊಡವು. ಇನ್ನು ಅತ್ಲಾಗೆಲ್ಲ ಅದಾವು, ಅವು ಊರು ಹೊರಗೆ ಹಾಕವು. ಅಲ್ಲಿ ಪಾಡಾಗಬೇಕಲ್ಲ. ನೀವು ನೋಡಿದ್ರೆ ಮತ್ತೆ ಇಬ್ಬರು ಗಂಡ ಹೆಂಡತಿ ಇರೋರು ಹಾಕಿರಿ, ಮಕ್ಕಳು ನೋಡಿದ್ರೆ ಗಂಡ ಮನ್ಯಾಗ ಅದಾರ. ಹೆಂಗೆ ಮಾಡ್ತೀರಿ? ಊರು ಹೊರಗೆ ಐತಿ ತಗಂತೀರೇನು? ಬ್ಯಾಡಪ್ಪ, ಊರು ಹೊರ ಪಾರ ಹೊರಗೆ ನಮಗೆ ಊರಾಗಿದ್ರೆ ಬೇಸಿ. ಎಲ್ಲ ಹಂತೇಲಿರ್ತಾವು, ಗಿರಣಿ ಪ್ಯಾಟಿ ಮತ್ತು ಅದು ಏನಾರ ಒಂದು ದವಾಖಾನೆ ಆತು, ಎಲ್ಲವೂ ಹತ್ತು ಅಂತೇಲಿ ಇರ್ತಾವ, ಪಾಡಾಕತಿ. ಅಲ್ಲಿ ಊರು ಹೊರಗೆ ಹೋದೆ ಅಂದ್ರೆ ಹೋಗಾಕ ಬರಾಕ ಆಗಂಗಿಲ್ಲ ಮರೆ. ನಮ್ಮ ಕೈಯಾಗೇನು ಗಾಡಿ ಐತೆ ಮತ್ತೊಂದು ಐತೆ, ಹೊಕ್ಕ ಬಿಡು ಅನ್ನಕ್ಕೆ ಎಟತ್ತಿದ್ರು ಮತ್ತೆ ಆಟೋದರ್ನ ಕಾಯ್ಬೇಕು. ಅದಕ್ಕೆ ಬೇಡ, ಇಲ್ಲೇ ಊರಾಗನ ನೋಡ್ಬಿಡು. ಊರೊಳಗನ ಯಾವರ ಒಂದು ಕಡೆ ಸಣ್ಣದಾಗವಲ್ಲ ಜಾಗ, ಮನೆ ಒಂದು ಸಿಸ್ಟಮ ಕಟ್ಟಿಸ್ಕೋಬೇಕು ಅನ್ನೋದು ಆಸೆ ಐತಪ್ಪ. ಈಗೆಲ್ಲ ಪ್ಯಾಟೆ ಸಿಸ್ಟಮ್ ಕಟ್ಟಿಸ್ತಾರಲ್ಲ, ಮ್ಯಾಗನ ಟ್ಯಾಂಕ್ ಇಡ್ತಾರ, ಬಚ್ಚಲ್ದ ಬರಂಗ ನೀರು, ಕೈ ತೊಕೊಳಕ ಅಲ್ಲಿ ಅಡುಗೆ ಮನ್ಯಾಗ ನೀರು, ಪಾಯ್ಖಾನಿಗೆ ನೀರು ಬರಂಗ ಆ ಥರ ಸಿಸ್ಟಮ್ನ್ಯಾಗ ಕಟ್ಟಿಸ್ಬೇಕಂತ ಮಾಡೇನಿ. ಅದಕ್ಕೆ ನೋಡು ಒಂದಿಟ್ಟು ಬೇಕಾದ್ರೆ ನಿನಗೆ ಏನದು ಕೊಡೋದು ಕೊಡ್ತಾನಂತ ನಾನು. ಓ ಬಿಡ್ಲೆ, ಅದ್ರಾಗ ಏನೈತಿ ಕೊಡೋದು ಕೊಡಾಕ? ನಾವು ಏನಾರೇ ಮಂದಿಗೆ ಏನದು ಮಾಡ್ತೇವೇನು? ನಮ್ಮ ನಮ್ಮಗ ಎದಕ್ಕಪ್ಪ ಅದೆಲ್ಲ ಕೊಡೋದು ತಗೊಳ್ಳೋದು? ಇನ್ನೂ ಕ ಅದನ್ನ ವ್ಯವಹಾರ ಮಾಡ್ತಿರ್ತಾರಲ್ಲ ಬ್ರೋಕರ್ ಅಂತಂದು, ಅವ್ರಿಗೆ ಹೇಳಿದ್ರೆ ಅವ್ರು ತಗಂತಾರಪ್ಪ. ನಾವು ನಾವು ನಡುವೆಲ್ಲ ಅದು ಕೊಡೋದು ತಗೊಳ್ಳೋದೆಲ್ಲ ಏನಿರ್ತೈತಿ? ಬೇಡಪ್ಪ, ನೀನು ಹಾಗೆಲ್ಲ ಕೊಡ್ತಾನೆ ಮಾಡ್ತಾನೆ ಅಂದೆ ಅಂದ್ರೆ ನಾನು ನೋಡಕ್ಕೆ ಹೋಗಂಗಿಲ್ಲ. ಅಕಸ್ಮಾತ್ ಇದ್ರೂ ಹೇಳಕ್ಕೆ ಹೋಗಂಗಿಲ್ಲ ನೋಡಿ. ಮತ್ತೆ ಅದ್ರಾಗೆಲ್ಲ ಏನೈತಿ? ಬೇಡ, ನಿಮ್ಮ ರೊಕ್ಕ ಯಾರಿಗೆ ಬೇಕಾಗೈತಿ? ನೀವು ಚಂದಾಗಿದ್ರೆ ಅಷ್ಟೇ ಸಾಕು. ನೀವೇನು ದೊಡ್ಡ ಇದ್ದಂತಾರಪ್ಪ ತೆಗಿಯತ್ಲಾಗ ಇಸ್ಗಳನ್ನ ಅನ್ನಂಗೈತೆ. ಏನಿಲ್ಲ, ಏನೋ ಇಟ್ಟು ಹೊಲ ಮಾರ್ಕೊಂಡಿರಿ ಅಂದು ಅದಿಷ್ಟು ರೊಕ್ಕ ಕಂಡಂಗೆ. ಅದಕ್ಕೆ ಬೇಡ, ಏನು ಬೇಡ, ನೋಡ್ತೇನೆ ತಗ, ಹಂಗಿತ್ತಂದ್ರೆ ಹೇಳ್ತೇನೆ ಅಂತ. ಹಾಂ ಸರಿ ತಗೊಳಪ್ಪ, ಹಂಗೆ ಮಾಡಂಗಾರ. ಬರಲೇ ನಾನು ಪ್ಯಾಟಿಗೆ ಹೊತ್ತಾಕತ್ತಿ. ಹಾಂ ಸರಿ ತಗ, ನಾನು ಬರ್ತೇನೆ ತಗೊಳ್ಳೋಣ ಗಣ, ಹೊತ್ತಾಕತ್ ನನಗೆ. ಹ್ಞೂ ಸರಿ ತಗೋರಿ. ಪರಮೇಶಿ ಹೆಂಗೂ ಮನೆ ಹಿಡಿಬೇಕು ಅನ್ನಕತ್ತೇನ, ನನಗೂ ರೊಕ್ಕದ ಹಸು ಐತಿ. ಸುಮ್ಮನೆ ನಮ್ಮ ಮನೆ ಮಾರಕ್ಕೆ ಕೊಟ್ಬಿಡ್ಲೇನ? ಹಾಂ, ಒಂದಿಷ್ಟು ರೊಕ್ಕ ಜಾಸ್ತಿನೂ ಬರ್ತಾವೆ. ಹೆಂಗೋ ಅವನು ಹೊಲದ ರೊಕ್ಕ ಬಂದವು, ಹಿಂದೆ ಮುಂದೆ ಏನು ನೋಡಂಗಿಲ್ಲ. ಒಂದು ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಹೆಚ್ಚಿಗೆನ ಸಿಗ್ತಾವು. ಮಾರಿಬಿಟ್ರೆ ಚಲೋ ಆಕತಿ. ಹ್ಞೂ ಹೌದು ತಡಿ, ನಾಗಣ್ಣಗೆ ಒಂದು ಮಾತು ಹಾಕನ್ ಕಿವ್ಯಾಗ. ಅಂದಂಗೆ ಬಸಣ್ಣ, ಮತ್ತು ನಿನ್ನ ಮಗಳದು ಓದೋದು ಎಲ್ಲ ಹೆಂಗೆ ನಡ್ದೈತಿ? ಹುಡುಗ ಹುಡುಗ ಹೆಂಗೈತಿ? ಅಕ್ಕರು ಆರಾಮದಾರಲ್ಲ? ಹ್ಞೂನ್ಪ, ಎಲ್ಲ ಆರಾಮದಾರ. ಅಂದಂಗೆ ನಾಗಣ್ಣ, ನಿನ್ನ ಎದುರಿಗೆ ಒಂದು ವಿಚಾರ ಮಾತಾಡೋದಿತ್ತಪ್ಪ. ನೋಡು, ನೀನ ಒಂದು ಇದನ್ನ ಮಾಡಿ ವಿಚಾರ ಮಾಡಿ ರೇಟ್ ಹೊಂದಿಸಿ ನನಗೆ ನಮ್ಮ ಮನೆ ಮಾರಿಸ್ಕೊಟ್ಬಿಡಪ್ಪ. ಅದು ಪರಮೇಶ್ ಅಂದ್ನಲ್ಲ, ಒಂದು ಊರಾಗ ಮನೆ ಇದ್ರೆ ನೋಡು ಅಂತಂದು, ಅದಕ್ಕೆ ನೆನಪಾತು. ನಮ್ದ ಜಾಗ ಐತಿ ನೋಡು, ಜಾಗ ಏನೋ ಒಂದು ಹಳೆ ಮನೇನ ಐತಿ, ಮತ್ತು ತಗಂತದ್ರ ನೋಡು, ವ್ಯಾಪಾರ ಮುಗಿಸು. ಅಲ್ಲ, ಇರೋದು ಒಂದು ಮನೆ, ಹೋಟ್ಲು ಮಾರ್ಕೊಂಡಿದಿ, ಈಗ ಮನೆ ಮಾರ್ಕೊಂಡು ಏನು ಮಾಡ್ತಿದಿ? ನಾಳೆ ನಿನ್ನ ಮಗ್ಗ ಬೇಡನ ಇರಾಕ? ಹಾಂ, ಅಪ್ಪನ ಆಸ್ತಿ ಅನ್ನೋದೇನು ಬೇಡ ಅವನಿಗೆ? ಎಲ್ಲ ಮಾರ್ಕೊಂಡ್ ತೂರ್ಕೊಂಡ್ ಕುಂತ್ಬಿಟ್ರೆ ನೀನು ಏನು ಹುಚ್ಚಾಟ ಎಬ್ಸಿ ಏನ? ಬೇಡ, ಸುಮ್ಮನಿರ, ನಿನಗೆ ಗೊತ್ತಾಗೋದಿಲ್ಲ. ಇಲ್ಲ ನಾಗಣ್ಣ, ಅದು ಮತ್ತು ನನ್ನ ಮಗಳಿಗೆ ರೊಕ್ಕ ಕಮ್ಮಿ ಬೀಳಾಕತ್ತೇವು ಈಗ ಹಾಸ್ಟ್ಲಿಗೆ ಕಟ್ಟಾಕ. ಆ ಹೋಟ್ಲ್ ಮಾರಿದ್ದು ಊಟ ಇದಕ್ಕೆ ಆತಪ್ಪ. ಆ, ನಾವು ಅಲ್ಲೊಂದು ಒತ್ತಿ ಮನೆ ಹಾಕಿಸ್ಕೊಂಡು ಒಂದು ಐದು ಲಕ್ಷ ರೂಪಾಯಿದಾಗ, ಮತ್ತು ಅಲ್ಲೇ ಇದ್ರಾತು, ಅಲ್ಲೇ ಅವ್ರದ್ದು ಹಾಸ್ಟ್ಲಿಂದ ಕೆಲಸ ಅದು ಇದು ಐತಂತ ನಾವಿಬ್ಬರು ಅಲ್ಲೇ ಕೆಲಸಕ್ಕೂ ಹೋಕ್ಕವಿ. ಅದಕ್ಕೆ ಸುಮ್ಮನೆ ಇಲ್ಲಿ ಮನೆ ಇತ್ತಂದ್ರೆ ನಮಗೂ ಎದಕ್ಕೂ ಉಪಯೋಗ ಆಗಂಗಿಲ್ಲ ಆ, ಅಂತ ವಿಚಾರ ಮಾಡ್ಯಾನಪ್ಪ. ಮಗ ಅದನ್ ಬಿಡು ಖರೆ. ಈಗ ಹಂಗಂತಂದು ಮಗ ಇನ್ನು ಮುಂದಿನ ಎಷ್ಟು ಯಾವ ಕಾಲಕ್ಕೆ ಏನೋ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷರ ಬೇಕು. ಮತ್ತೀಗ ಒಂದಿನ ಅವಂದು ಬಾಳೆ ಹತ್ತ ತನಕ ಅವನಿಗೆ ಮದುವೆ ಆಗೋ ಮಟ ಅಂದ್ರೆ ಅದಕ್ಕೆ ಅಲ್ಲಿ ಮಠ ಪಾಪ ನನ್ನ ಮಗಳದು ಕಷ್ಟ ಆಕತ್ತಲ್ಲ. ನಾವು ಆ ಮಾವ ಹಳೆಯ ಕೂಡ ದುಡಿತೀವಿ ಬಿಡು. ಮತ್ತು ಈಗ ಸೊ ಅದು ಮಾರುಕ್ಯಂದ ಹೋಗ್ಬಿಟ್ರಾತ ಅಂತ ಅನ್ಸಿತ್ತಪ್ಪ. ನೋಡ್ಪ ಬಸಪ್ಪ, ನಾ ಹೇಳೋದಾದ್ರೆ ಇದ್ದದ್ದು ಆಸ್ತಿ ಮಾರ್ಕೆಬೇಡ. ಜೀವನದಾಗ ಆಸ್ತಿ ಮಾಡೋದು ಕಷ್ಟ ಐತಿ, ಮಾರ್ಕೆಣ ತಡ ಆಗಂಗಿಲ್ಲ. ಅದಕ್ಕೆ ನೋಡ್ರಿ, ಹೆಂಗೂ ಅಲ್ಲೇ ಇರ್ಬೇಕು ಅಂತೀರಿ, ಮತ್ತು ಮನೆ ಯಾಕೆ ಒತ್ತಿ ಹಾಕಿಸ್ಕೊಂತೀರಿ? ಅವ್ರು ಇವು ರೂಮು ಪಾಮು ಇರ್ತಾವು, ಹಾಸ್ಟ್ಲ ಕೆಲಸ ಮಾಡ್ತೀರಿ ಅಂದ್ರೆ ಅಲ್ಲೇ ಇದ್ಕೊಂಡು ಜೀವನ ಮಾಡ್ರಿ. ಏನು ಒಂದು ಸ್ವಲ್ಪ ಕಷ್ಟ ಆಕತಿ, ಆಗಂಗಿಲ್ಲ ಅಂತಲ್ಲ. ನಿಮ್ಮ ಮಗನ ಅಲ್ಲೇ ಸಾಲಿಗೆ ಹಾಕ್ಯಂತೀರಿ, ಮಗಳಿಗೆ ಹೆಂಗೂ ಈಗ ಹೋಟ್ಲು ಮಾರಿದ ರೊಕ್ಕದಾಗ ಕಟ್ಟೇನೆ ಅಂತಿದಿ. ಮತ್ತೇನಲ್ಲ, ಈಗಿನ್ನೂ ಒಂದು ವರ್ಷದ ತನಕ ಮತ್ತೆ ಟೈಮ್ ಇರ್ತೈತಿ, ಅಲ್ಲಿ ಮಾಟ ದುಡ್ಕರ್ರಿ. ಆ ಹೊಟ್ಟೆ ಹೊರಗೆ ಹೋತು ಮತ್ತೆ ಮನೆಗೆ ಬಂತು ಅನ್ನಂಗೆ ಇಬ್ಬರು ಮೂವಾರು ದುಡ್ದು ರೊಕ್ಕ ಮನೆಗೆ ಬರ್ತೈತಿ. ಮತ್ತು ಆಕಿ ಒಬ್ಬಾಕಿ ಓದಕ್ಕಿ, ಈ ಹುಡುಗಂದೇನು ಅಂತ ಏನು ಖರ್ಚು ಇರೋದಿಲ್ಲ, ಹೌದಲ್ಲ? ಸುಮ್ಮನೆ ಆಸ್ತಿ ಮಾರ್ಕೋಬೇಡ್ರಿ. ಆಮೇಲೆ ಕೈಯನ್ನು ಕಳ್ಕೊಂಡು ಕಾಲ್ಗೆರ್ಗಿದ್ರ ಅನ್ನಂಗೆ ಪರಿಸ್ಥಿತಿ ಆಗಬಾರ್ದು. ಇರಲಿ ಹಳೆ ಹಿರಿಯರ ಆಸ್ತಿ ಹಂಗೆ ಒಂದೇ ಸ್ವಲ್ಪ ತೂರ್ಕೆದ್ ಮಾರ್ಕೊಂಡ್ ಹೋದೆ ಅಂದ್ರೆ ಹೊಳ್ಳಿ ನಿನ್ಗೆ ಈ ಊರಿಗೆ ಬರಾಕರ ಏನು ದಾರಿ ಇರ್ತೈತಿ, ಅಲ್ಲಾರ ಏನೈತೆ ಬಿಡು ಅನ್ನಂಗೆ ಆಗ್ಬಿಡ್ತೈತಿ, ಹೌದಲ್ಲ? ಅದಕ್ಕೆ ನನಗೆ ಅನ್ಸೋ ಮಟ್ಟಿಗೆ ಅಂದ್ರೆ ಮಾರ್ಲ್ದಂಗಿರೋದ ಉತ್ತಮಪ್ಪ. ಹಂಗಂತೀರಿ? ನೀವು ಹೇಳೋದು ಖರೆ ಐತ್ ಬಿಡು. ಮತ್ತೆ ಇಲ್ಲಿ ಬರೋ ಅಂತಂದ್ರೆ ಏನಿರ್ತೈತಿ, ಹೋಟ್ಲು ಇಲ್ಲ, ಮನೇನೂ ಇಲ್ಲ, ನಮ್ದೇನು ನಡುವೆ ಹೊಲನಾರ ಇಲ್ಲ, ಮತ್ತು ಊರ ಮನೇನೂ ಇಲ್ದಂಗೆ ಆಕತಿ. ಸರಿ ತಗೊಳ್ರಿ, ಒಂದು ಮಾತು ನನ್ನ ಹೆಂಡತಿ ಜೊತೆ ಮಾತಾಡಿ ಹೆಂಗೆ ಅಂತ ನಾಳೆ ಹೇಳ್ತಾನಂತ. ಹ್ಞೂ ಹಂಗೆ ಮಾಡಿ, ಯಾರು ಬೇಡ ಅಂತಾರೆ? ಏನು ನಿಂತ ಕಾಲ ಮೇಲೆ ಈಗ ವ್ಯಾಪಾರ ಕುದುರಿಸಿ ಹೋಗಪ್ಪ ಅನ್ನೋಂಥದ್ದು ಏನಿಲ್ಲಲ್ಲ. ಸರಿ ತಗ ನಾಗಣ್ಣ, ಬರ್ತೇನೆ ಹಂಗಾರ. ಸರಿ ತಗೊಳಪ್ಪ, ನಾನು ಮಾರ್ಕೆಟ್ಗೆ ಹೋಗ್ಬೇಕು ಬೆನ್ನೂರಿಗೆ. ಮೊನ್ನೆ ಗೊಂಜಾಳ ಹೊಡೆದು ಬಂದನಿ, ಇನ್ನೂ ಪಟ್ಟಿನ ಸೋಮವಾರ ಕೊಡ್ತಾನೆ ಏನೋ ಅಂದದ್ದವನು. ಅದಕ್ಕೆ ನಿನ್ನೆ ಹೋಗ್ಬೇಕತ್ತು, ಆಗಲಿಲ್ಲ ನಿನ್ನೆ ಹೋಗೋದು. ಅದಕ್ಕೆ ಇವತ್ತರ ಹೋಗಿ ಬರೋಣ. ಬರ್ತೀನಿ ನೀನು? ಗೊಂಜಾಳ ಹೊಡೆದ ರೊಕ್ಕ ಇಸ್ಕೊಳಕ್ಕೆ ಇವತ್ತು ಹೊಂಟಿಯ? ಇವತ್ತು ಮಂಗಳವಾರ ಅಲ್ಲನ, ಬೆನ್ನೂರು ಪ್ಯಾಟ್ ಬಂದಿರ್ತೈತಿ, ಇವತ್ತು ಎದಕ್ಕೆ ಹೋಗ್ತಿದ್ದಿ? ನಾಳೆಗಳು ಹೋಗಂತ ಬಿಡು, ನಾನು ಬರ್ತೇನೆ ಅಂತ. ಇಲ್ಲೇ ಮನ್ಯಾಗ ಕುಂತು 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 ಬೇಜಾರ. ಅಲ್ಲಾದ್ರ ನಮ್ಮ ಮನ್ಯಾಗ ಅಂಗಡಿ ತಕ್ಕಂದ್ರ ಕುಂದಿರ್ತಿದ್ದೆ, ಒಂದು ಎರಡು ಗಿರಾಕಿ ಬರವು, ಏನಾರ ಉಟ್ಕೊಡ್ರಿ ಮಾಡ್ರಿ ಏನಾರ, ಮತ್ತೆ ಪ್ಯಾಟಿಗೆ ಹೋಗಿದ್ದೆ, ಇಲ್ಲ ಸಲದ ಏನಾರ ಮಾಲ್ ಹಾಕಿಸ್ತಿದ್ದೆ, ಹೊತ್ತು ಹೋಗುತ್ತ. ಈಗ ಖಾಲಿ ಕುಂದ್ರದಲ್ಲ, ಹೊತ್ತ ಹೋಗಂಗಿಲ್ಲ, ಹಂಗಾಗೈತಿ.
ಹ್ಞೂ ಸರಿ ತಗ, ನಾಳೆ ಆದ್ರೆ ನಾನು ಬರ್ತಾನೆ ಅಂತ ಒಟ್ಟು ಪೇಟೆ ಅಡ್ಡಾಡ್ಕೊಂಡು ಬಂದ್ರಾತು. ಹಾಂ ಸರಿ ನಡಿ, ಹಂಗೆ ರಂಗ ಮಾಡಿದ್ರಾತು.
ಹುಷಪ್ಪ, ಓಸು ಬಾಂಡೆ ಪಾಂಡೆ ಎಲ್ಲ ತೊಳೆದು ಇಡ್ಲಿ ಪಾತ್ರೆಗಳೆಲ್ಲ ತೊಳೆದು ದಬ್ಬ ಹಾಕಿ ಇಷ್ಟೊತ್ತಾತ್ ನೋಡಿ ಕೆಲಸ ಮಾಡಿ ಮುಗಿಸಿ ಬರಾತಿಗೆ ಹೋಟ್ಲದ್ದು ಅಂದಂಗೆ. ಆದ್ರೆ ಇವತ್ತು ಒಂದು ಒಂದು ತಾಸು ಗಡನ ಹಾಕ್ಬಿಡು ಕೆಲಸ. ಹ್ಞೂ ದಿನಾನ ಇನ್ನೂ ಭಾಳ ಹೊತ್ತು ಹಿಡಿತಿತ್ತು, ಹನ್ನೆರಡು ಗಂಟೆ ಎಲ್ಲ ಖಾಲಿ ಹಾಕೋದಿಲ್ಲ. ಇವತ್ತಿನ ಹನ್ನೊಂದುವರೆ ಆಗೈತಿ, ಹನ್ನೊಂದು ಹನ್ನೊಂದುವರೆ ಅಲ್ಲ ಇನ್ನೂ ಹನ್ನೊಂದು ಆಗೈತಿ. ಹಾಲನ ಎಲ್ಲ ಇಡ್ಲಿ ಪಡ್ಲಿ ಚಟ್ನಿ ಸ್ವಚ್ಛ ಜಳ ಜಳ ಆಗಿ ಹೋದು ನೋಡು. ಭಾರಿ ಗಡ ಖರ್ಚಾತು ಇವತ್ತು. ಒಂದು ಅರ್ಧ ತಾಸು ಕೂತ್ಕೊಂಡಿದ್ದು ಆಮ್ಯಾಗ ಅಷ್ಟು ರೊಟ್ಟಿ ಮಾಡ್ತಾನೆ. ಮುಳಗಾಯಿ ಪಲ್ಯನಾರ ಆತು, ಇಲ್ಲ ಆಟ ತಳಸ ಸೊಪ್ಪು ಐತಲ್ಲ ತಿರುಗ್ಸಲಿ ಸಪ್ಪರ ಆತು ತಳಿಸಿ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿದ್ರೆ ಹೊಟ್ಟೆ ತುಂಬ ಊಟ ಆಕತಿ. ಪಾಪ ನಮ್ಮ ಮಾದೇವಿಯರ ಮಾವ ಊಟನಾರ ಮಾಡ್ತಾರೆ ಇಷ್ಟಪಟ್ಟು. ಅವ್ವ ನೀ ಏನು ರೊಟ್ಟಿ ಚಿಂತೆ ಮಾಡಕ್ಕೆ ಹೋಗ್ಬೇಡ, ನೀನು ತರಕಾರಿ ಒಂದು ಹೆಚ್ಚಿ ಪಲ್ಯ ಮಾಡಿ ಸಾಕು. ನಾನು ಎಲ್ಲ ಜಿಗಿಟ್ ಹಾಕ್ಯಂದು ರೊಟ್ಟಿ ಕಲಸಿಟ್ಟನೆ ಹಿಟ್ಟು, ಇನ್ನೇನು ಲಟ್ಸೋದಷ್ಟ ನಾ ಉದ್ಕೆಂದು ಎಲ್ಲ ಬೇಯಿಸ್ತೇನಂತ ರೊಟ್ಟಿನ. ಏನ ಜಿಗಿಟ್ ಕಲಸಿದೆ ಅಲ್ಲ, ಮತ್ತು ಅವು ಮುದ್ದೆ ಹಂಗೆ ಇದ್ವಲ್ಲ ರಾತ್ರಿ ಅವು, ಅವನ್ನ ಕಲಸ್ಕೊಂಡು ರೊಟ್ಟಿ ಸುಡ್ಬೇಕಿಲ್ಲ, ಮತ್ತೆ ಯಾಕೆ ಬಿಸಿ ಜಿಗಿಟ್ ಹಾಕಕ್ಕೆ ಹೋಗಿದ್ದಿ? ಏನು ಮುದ್ದೆ ಎಲ್ಲಿದಾವ ಬೇ ಮುದ್ದೆ? ಮುದ್ದಿಲ್ಲ ಪತ್ತಿಲ್ಲ. ಅದು ಏನಾಗೈತೆ ಅಂದ್ರೆ ಅತ್ತಿಯರು ಯಾವಾಗ ಉಪವಾಸ ಮಕ್ಕಳಂಗಿಲ್ಲ, ನಿನ್ನೆ ಉಪವಾಸ ಮಕ್ಕಂಬಿಟ್ಟಾರ, ಸರ್ವತ್ನಾಗ ಹೊಟ್ಟೆ ಭಾಳ ಹಸ್ತು ಬಿಡ್ತಂತ. ಹಾಗಾಗಿ ಎದ್ದು ಬಂದು ಮುದ್ದೆ ತಾಂಬಳೆ ಎರಡು ಹಾಕ್ಯಂದು ಊಟ ಮಾಡಿ ಓ ಮಕ್ಕಂಡಾರ. ಅದಕ್ಕೆ ಮತ್ತೆ ಬೇರೆ ಜಿಗಿಟ್ ಹಾಕ್ಯಂದು ಮುದ್ದೆ ತಿರುವಿ ರೊಟ್ಟಿ ಜಿಗಿಟ್ ಕಲಸಿಟ್ಟು ಬಂದ ನೋಡಿ ಈಗ. ಏನ ಮುದ್ದಿನ ಉಂಡು ಮಕ್ಕಂದಾಳ ನಿಮ್ಮ ಅತ್ತಿ? ಹಾಂ, ಮತ್ತು ಹೊಟ್ಟೆ ಯಾರಪ್ಪ ಅಂದೇಳು? ಹಾಂ, ಮತ್ತು ಕ ಏನೂ ಇಲ್ಲಪ್ಪ, ಕಣ್ಣಿಗೆ ಕಾಣಂಗಂದ್ರೆ ಸುಮ್ಮನೆ ಇರ್ತಾರ. ಕಣ್ಣೆದುರಿಗೆ ಘಮ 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 ಅನ್ನೋಂಥದ್ದು ವಾಸನೆ ಬರೋ ಅಂತ ಗಮ್ಮ ಅಂತ ನೋಡಂಗ ಅನ್ ತಂಬಳಿ ಮುದ್ದೆ ಕಾಣ್ತೈತಿ ಬಿಸಿದಂದ್ರೆ ಹೆಂಗೆ ಮನ್ಸಾಕತಿ? ಹ್ಞೂ ಹೋಲ್ ಬಿಡು, ಉಂಡ್ರಲ್ಲ ಉಂಡರ ಉಂಡ್ಲಲ್ಲ ಸಮಾಧಾನ ಆತು. ಕೆಡಿಸ್ ಚೆಲ್ಬೇಕಲ್ಲಪ್ಪ ಅನ್ನಂಗಾಗಿತ್ತು. ಅದ್ರ ಬೇರೆ ಪಾಪ ನಿಮ್ಮ ಮಾವ ನಾ ಉಣ್ತೇನ್ರಿ ಆಕಿ ಕೊಡಕ್ಕೆ ಹೋಗ್ಬೇಡ್ರಿ ಅಂತಂದು ಬೇರೆ ಅಂತಲ್ಲ, ಜೀವ ಮರಗದ ಹೆಂಗಾತ. ಅದಕ್ಕೆ ಕೇಳಿದೆ ಮತ್ತೆ ಯಾಕೆ ಸುಮ್ಮನೆ ರೊಟ್ಟಿ ಮಾಡಿಬಿಟ್ರೆ ಮುಗಿದು ಹೋಗತ್ತಲ್ಲ, ಅವ್ರಿಗೆ ಯಾಕೆ ಕೊಡೋದು ಅಂತಂದು. ಮತ್ತು ಉಂಡಾರ ಅಂತ ಎಲ್ಲಿ ಬಿಡು, ಮುಟ್ಟೆ ಹೋತು. ಯವ್ವ ಮತ್ತು ನೀನು ಅತ್ತೆರ ಮುಂದೆ ಅಂದಿಗಿಂದಿ ಅವು ಉಂಡಿರಂತಲ್ರಿ ಹಂಗಲ್ರಿ ಹಿಂಗಲ್ರಿ ಅಂತಂದು ಸುಮ್ಮನಿರ, ಗೊತ್ತೈತೆ ಇಲ್ಲ ಅನ್ನಂಗೆ ಏನಾಗೋದಿಲ್ಲ. ಹ್ಞೂನವ, ನಾನು ಯಾಕೆ ಅನ್ನಕ್ಕೆ ಹೋಗ್ಲಿ, ನಿಮ್ಮ ಅತ್ತೆ ಅಂದ್ ಕಟ್ಕೊಂತಾಳ ನಾನು ಅನ್ನಕ್ಕೆ ಹೋಗ್ಲಿ ಆಕಿಗೆ? ಬೇಡ, ನಾನೇನು ಅನ್ನೋದಿಲ್ಲ. ಎಷ್ಟಾಗಲಿ ನಾವು ಹೆಣ್ಣು ಕೊಟ್ಟರ ಆಕೆ ನಮ್ಮ ಮನೆ ಬಂದಿರೋದ ಹೆಚ್ಚಿಂದ ಏನ ಇಂಥದ್ದೊಂದು ಆಗೈತಲ್ಲ ಅಂತ ಬಂದಾಳ. ಇಂಥ ಟೈಮ್ನಾಗ ಅಂದ ಆಕಿಗೆ ಯಾಕೆ ಮನಸ್ಸು ನೋವು ಮಾಡ್ಯೋದು? ಅದಕ್ಕೆ ಏನು ಅನ್ನೋದಿಲ್ಲ ತಗ ನಾನು.
ಮಧು, ನಿನಗೆ ಒಂದು ಗುಡ್ ನ್ಯೂಸ್.
ಏನ್ರಿ ಅದು ಅಂತ ಗುಡ್ ನ್ಯೂಸ್? ಯಾಕಪ್ಪ ಸಾಲದ್ದೆಲ್ಲ ಬಗೆಹರಿದು ಮನೆ ಚಾವಿ ಅಂಗಡಿ ಚಾವಿ ಏನಾರು ಕೊಟ್ರೇನು ಪೊಲೀಸರು?
ಆ ಅದ ಅಲ್ರಿ ಅತ್ತಿರ, ಅದು ಅಪ್ಪಾಜಿ ಅಂತ ನೀನು ಮತ್ತು ನಾನು ಇಬ್ರು ಎಲ್ಲರ ಟೂರ್ ಗೀರ್ ಹೋಗೋದಿದ್ರೆ ಹೋಗಿ ಬಂದ್ಬಿಡ್ರಿ, ಈಗ ರಜೆ ಐತಿ. ಮತ್ತು ನಡುವೆ ಏನಪ್ಪ ನಿಮಗೆ ಗೌರ್ಮೆಂಟ್ ರಜೆ, ಬ್ಯಾಸಗಿ ರಜೆ, ದಸರಾ ರಜೆ ಅಂತಂದು ಏನು ಇರಂಗಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಿ ಬಾ ಅಂತಂದು ಅಂದ. ಅದಕ್ಕೆ ಬಡ ಬಡ ತಯಾರಾಗ ನಾವು ಎಲ್ಲರ ಹೋಗೋಣ, ಮದುವೆ ಆದಾಗಿದ್ದ ಎಲ್ಲಿ ಕರ್ಕೊಂಡು ಹೋಗಿಲ್ಲ ನಿನ್ನ, ಅದಕ್ಕೆ ಅಡ್ಡಾಡ್ಸ್ಕೊಂಬಂದ್ಬಿಡ್ತಾನೆ.
ಅಲ್ರಿ, ಇಂಥ ಟೈಮ್ನಾಗ ನಾವು ಅಡ್ಡಾಡಕ್ಕಂತ ಹೋದೆ ಅಂದ್ರೆ ಅತ್ತೆಯವ್ರು ನಮ್ಮ ಬಗ್ಗೆ ಏನು ಅನ್ಕೊಳಂಗಿಲ್ಲ. ಇವ್ನಿಗೇನಪ್ಪ ಕಾಜಿನಲ್ಲಿ ಇಟ್ಟಿಟ್ಟು ಆ ಮನೆ ಬಗ್ಗೆ ನನ್ನ ಬಗ್ಗೆ ಅಂತ ನಂಗೆ ಬೇಜಾರು ಮಾಡ್ಕೊಳಂಗಿಲ್ಲ. ಅದಕ್ಕೆ ನಾ ಏನಂತೀನಿ, ಈಗ ಸದ್ಯ ಹೋಗೋದು ಬೇಡ, ಮತ್ತು ಮುಂದೆ ಯಾವಾಗಾರ ಹೋದ್ರಾತ ಅಂತ ಅನಿಸ್ತೈತಿ.
ಇಲ್ಲಿಲ್ಲ, ನೀ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅಪ್ಪ ಹೇಳ ನನಗೆ, ನಾ ಎಲ್ಲ ಹೇಳ್ಕ್ಯಂತ ನಿಮ್ಮ ಹೋಗ, ನೀವು ಹೋಗಿ ಬಾ ಅಂತಂದು. ಅದಕ್ಕೆ ನೀ ಬಡ ಬಡ ತಯಾರಾಗ. ಇವತ್ತು ರಾತ್ರಿ ನಾ ಬಿಟ್ಬಿಡ ನೋಡು. ಬಿಟ್ವಿ ಅಂದ್ರೆ ಓ ಆರಾಮ್ ಹೋಗಿ ಒಂದು ಎಂಟು ದಿವಸ ಅಡ್ಡಾಡ್ಕೊಂಡ್ ಬಂದ್ಬಿಡಣಂತ.
ಹೌದವಾ, ನಿಮ್ಮ ಅತ್ತಿಗೆ ಏನಾರು ಹೇಳಕ್ ಬರ್ತೈತಿ, ಹೋಗ್ರಿ ಈಗ, ಏನಾಗಂಗಿಲ್ಲ. ನಿಮ್ಮ ಮಾವ ಹೇಳ್ಕೊಂತ ಅಂದೈತಲ್ಲ, ಹಾಂ ಹೇಳ್ತಾರ ಅವರು, ನಾನು ಬೇಕಾದ್ರೆ ಹೇಳ್ತೇನೆ ನಿಮ್ಮ ಅತ್ತಿಗೆ. ಹಾಂ ಹೋಗ್ರಿ, ಅಡ್ಡಾಡ್ಕೊಂಬರ್ರಿ ಆರಾಮ್. ಅಂದಂಗೆ ಯಾ ಕಡೆಗೆ ಹೋಗ್ಬೇಕಂತ ಮಾಡಿರಿ?
ಇನ್ನೂ ಎಲ್ಲಿ ಅಂತಂದು ಏನು ತೀರ್ಮಾನ ಮಾಡಿಲ್ರಿ ಅತ್ತೀರ. ಹೆಂಗೂ ಬೇಸಿಗೆ ಐತಿ, ಊಟಿ ಗೀಟಿ ಇಲ್ಲ ಈ ಕಡೆ ಯಾವ್ದು ಮಡಿಕೇರಿ ಹಿಂಗೆ ಹೋದ್ರಾತು ಅಂತ ಮಾಡೇನಿ ನೋಡ್ರಿ.